ಭಯೋತ್ಪಾದಕರಿಗೆ, ಉಗ್ರರಿಗೆ ಬೇಕೇ ಬೇಕು.
ಕಳೆದ ಇಪ್ಪತ್ತೆರಡನೇ ತಾರೀಕಿಗೆ ಕಾಶ್ಮೀರದ ಪಹಲ್ಗಾಮದಲ್ಲಿ ಹಿಂದೂಗಳ ಒಂದು ನರಮೇಧವನ್ನು ಮಾಡಿದಂಥ ಉಗ್ರಗಾಮಿಗಳನ್ನು ಸೆಡೆಬಡಿದು ನಮ್ಮ ಸಮಾಜಕ್ಕೆ ಆದಂಥ ಅನ್ಯಾಯವನ್ನು ಕೇಂದ್ರ ಸರ್ಕಾರ ಸರಿದೂಗಿಸಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಎಲ್ಲ ಉಗ್ರ ಕೃತ್ಯಗಳಿಗೆ ಬೆಂಬಲವಾಗಿ ನಿಂತಹ ಪಾಕಿಸ್ತಾನವನ್ನ ನಿರ್ನಾಮ ಮಾಡಿ, ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡಿ ನಮ್ಮ ಹಿಂದೂಗಳಿಗೆ ಆದಂಥ ಈ ತೊಂದರೆಯನ್ನ, ನೋವನ್ನ ಕೇಂದ್ರ ಸರ್ಕಾರ ಶೀಘ್ರವೇ ಹೋಗಲಾಡಿಸಿ ನಮಗೆ ಒಂದು ನ್ಯಾಯವನ್ನ ಒದಗಿಸಿ ಕೊಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇನ್ನೊಂದು ವಿಷಯ, ಅದು ಕೂಡ ದುಃಖಕರವಾದಂಥ ವಿಷಯ, ಪರೀಕ್ಷಾ ಕೇಂದ್ರಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ತೀರ್ಥಹಳ್ಳಿ ಆತು, ಶಿವಮೊಗ್ಗ ಮತ್ತು ಬೀದರ್, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಜನಿವಾರವನ್ನ ತೆಗೆದಿದ್ದು ಹಾಗೂ ಅದನ್ನು ಜನಿವಾರಕ್ಕೆ ಅಪಮಾನ ಮಾಡಿ ಅದನ್ನು ಕತ್ತರಿಸಿ ಆ ಕೆಲವು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಅಟೆಂಡ್ ಆಗಲಿಕ್ಕೆ ಬಿಟ್ಟಿದ್ದು ಕೂಡ ನಮ್ಮ ಹಿಂದೂ ಧರ್ಮವನ್ನ ಯಾವ ರೀತಿ ಅವಹೇಳನವನ್ನ ಮಾಡ್ತಾ ಇದ್ದಾರೆ ಅಂತ ತಪ್ಪಿತಸ್ಥರಿಗೂ ಕೂಡ ಉಗ್ರ ಶಿಕ್ಷೆ ಆಗಬೇಕು. ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಯಾರು ತಪ್ಪಿತ ಅಧಿಕಾರಿಗಳಿದ್ದಾರ ಅವರನ್ನ ಹುಡುಕಿ ಅವರಿಗೆ ಒಂದು ಶಿಕ್ಷೆಯನ್ನ ಮಾಡಬೇಕು ಅಂತೇಳಿ ನಾನು ಇಡೀ ಸಮಸ್ತ ಸಮಾಜದ ವತಿಯಿಂದ ತಮ್ಮೆಲ್ಲರನ್ನು ತಮ್ಮೆಲ್ಲರನ್ನು ಒಳಗೊಂಡು ನಾನು ಒತ್ತಾಯ ಆಗ್ರಹಪೂರ್ವಕವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಜೈ ಯಾಲ್ವರೇ.
ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಕಳೆದ ಮಂಗಳವಾರ ದಿವಸ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಸಮವಸ್ತ್ರಧಾರಿಗಳಾಗಿ ಉಗ್ರರು ಏನ್ ಬಂದು ಅವರು ಜನಪ್ರಿಯ ಕಾಶ್- ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಜನಪ್ರಿಯ ಪ್ರವಾಸಿ ಸ್ಥಾನ ಅಲ್ಲಿ ಪಹಲ್ಗಾಮ್ದಲ್ಲಿ ಉಗ್ರರು ಆ, ಒಂದು.
ಗುಂಡಿನ ದಾಳಿಗೆ ಕರ್ನಾಟಕದ ಇಬ್ಬರು ಸೇರಿ ಒಟ್ಟು ಇಪ್ಪತ್ತಾರು ಜನ ಅಲ್ಲಿ ಉಗ್ರರು ಹತ್ಯೆ ಮಾಡಿದಂತ ಈ ಒಂದು ಕೃತ್ಯ ನಮ್ಮ ಸಮಸ್ತ ಹಿಂದೂ ಸಮಾಜ ಇದನ್ನ ಬಹಳ ಖಂಡಿಸ್ತಾ ಇದೆ. ಮುಖ್ಯವಾಗಿ ಈ ಒಂದು ಅತ್ಯಂತ ಶಾಂತಿಪ್ರಿಯವಾಗಿ ನೆಲೆಸಿದ್ದಂತ ಜಮ್ಮು ಕಾಶ್ಮೀರ ನಮ್ಮ ಪ್ರಧಾನಿಗಳಾದ ಮೋದಿಜಿಯವರು ತ್ರೀ ಸೆವೆಂಟಿ ಆಕ್ಟ್ ಅನ್ನ ಅಲ್ಲಿ ಆ, ಆ, ಜಾರಿಗೊಳಿಸಿದ ನಂತರ ಅಲ್ಲಿ ಮತ್ತು ಕಟ್ಟುನಿಟ್ಟಿನ ಒಂದು ಕ್ರಮಗಳನ್ನ ಕೈಗೊಂಡ ನಂತರ ಅಲ್ಲಿ ಒಂದು ಶಾಂತಿ ನೆಲೆಸಿತ್ತು. ಈ ಒಂದು ಶಾಂತಿ ನೆಲೆಸಿದಂತ ಒಂದು ಸಂದರ್ಭದಲ್ಲಿ ಉಗ್ರರು ಯಾವ ರೀತಿ ಅಲ್ಲಿ ದಾಳಿ ಮಾಡಿದಾರಪ್ಪ ಅಂತಂದ್ರೆ, ಅಲ್ಲಿ ದಾಳಿ ಮಾಡೋಕ್ಕಿಂತ ಪೂರ್ವದೊಳಗೆ ಉಗ್ರರು ಕೇಳ್ತಾರ ಅಲ್ಲಿ ಅಲ್ಲಿ ಪ್ರವಾಸಿಗರನ್ನ, ನೀನು ಮೊಟ್ಟ ಮೊದಲು ನಮಗೆ ನಿಮ್ಮ ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡ್ ಅನ್ನು ತೋರಿಸ್ಬೇಕು ಅಂತ ಕೇಳ್ತಾರ. ಆ ತೋರಿಸಿದ ನಂತರ ನೀವು ಇದನ್ನ ಕಲ್ಮ ಇದನ್ನ ಪಠಣ ಮಾಡಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಹೇಳ್ತಾರ. ಆಮೇಲೆ ಕಲ್ಮ ಪಠಣ ಮಾಡ್ಲಿಕ್ಕಪ್ಪ ಅಂತಂದ್ರೆ ಅವ್ರಿಗೆ ಅವ್ರು ಧರಿಸಿದಂತ ಒಳ ಉಡುಪುಗಳನ್ನ ತೆಗಿಸಿ ಅವ್ರು ಸುಂತಿ ಮಾಡ್ಯಾರೋ ಇಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಂಡು, ಅವ್ರು ಹಿಂದೂಗಳ ಅದಾರೋ ಇಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಂಡು, ಹಿಂದೂಗಳು ಆಗೈತೆ ಅಂತ ಹಿಂದೂಗಳೇ ಆಗಿದ್ದಂತ ಸಂದರ್ಭದಲ್ಲಿ ನೇರವಾಗಿ ಗುಂಡಿನ ಒಂದು ದಾಳಿಯನ್ನು ಮಾಡಿ ಅಮಾಯಕರ ಜನರನ್ನ ಅವ್ರು ಬಲಿ ತೆಗೆದುಕೊಂಡಾರ. ನಿಜವಾಗಿ ಉಗ್ರರು ಅವ್ರು ಗಂಡಸರಾಗಿದ್ರ, ಗಂಡಸ್ತನೇ ಆಗಿದ್ರ, ಅವ್ರ ಅಪ್ಪಗಳವ್ರು ಹುಟ್ಟಿದ್ರಪ್ಪ ಅಂತಂದ್ರೆ ನೇರವಾಗಿ ನಮ್ಮ ದೇಶವನ್ನ ಕಾಯುವಂತ ಯೋಧರ ಜೊತೆಗೆ ಅವ್ರು ಯುದ್ಧವನ್ನು ಮಾಡ್ಬೇಕು. ಅದನ್ನು ಬಿಟ್ಟು ಒಟ್ಟು ನಮ್ಮ ಭಾರತಾಂಬೆಯ ನೆಲದಲ್ಲಿ ಹುಟ್ಟಿದಂತ ನಮ್ಮ ಇವತ್ತು ನಮ್ಮ ಭಾರತಾಂಬೆಯ ನೆಲದಲ್ಲಿ ಹುಟ್ಟತಕ್ಕಂಥ ಎಲ್ಲ ಮಹಿಳೆಯರು, ಇವತ್ತು ಸಾಮಾನ್ಯ ಹೆಣ್ಮಕ್ಳು ಸಹಿತ, ಈ ಬಳೆ ತೊಡದಂತ ಹೆಣ್ಮಕ್ಳು ಸಹಿತ ಈ ಒಂದು ಕಾರ್ಯವನ್ನು ಮಾಡುದಿಲ್ಲ. ಅದಕ್ಕೆ ಇಂಥ ಒಂದು ಕಾರ್ಯವನ್ನು ಮಾಡಿದ್ದಕ್ಕೆ ನಮ್ಮ ಸಮಸ್ತ ವಿಶ್ವ ಹಿಂದೂ ಪರಿಷತ್ ಆಗಲಿ, ಬಜರಂಗ ದಳ ಆಗಲಿ, ಸಮಸ್ತ ಹಿಂದೂ ಸಮಾಜ ಪರ ಸಂಘಟನೆಗಳು ಇದನ್ನು ಕಠಿಣವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಅಲ್ಲೇ ಮುಖ್ಯವಾಗಿ ಶಿವಮೊಗ್ಗದ ಇಲ್ಲೇ ನಮ್ಮ ಶಿವಮೊಗ್ಗದ ಮೊನ್ನೆ ಇದೇನು ಇಪ್ಪತ್ತಾರು ಜನರ ಪೈಕಿ ಶಿವಮೊಗ್ಗದ ಮಂಜುನಾಥ್ ಅವರ ಹೆಂಡತಿ ಪಲ್ಲವಿ ಅವರು, ಅವರು ಪಲ್ಲವಿ ಮತ್ತು ಮಂಜುನಾಥ ಅವರ ಮಗ ಮೂರು ಜನರ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಪಲ್ಲವಿ ಅವರ ಸಮಕ್ಷಮದಲ್ಲಿ ಅವ್ರ ಗುಂಡ ಅವ್ರ ಗಂಡನ ಗುಂಡು ಹಾಕ್ತಾರ. ಆ ಗುಂಡು ಹಾಕಿದಾಗ ಕೇಳ್ತಾಳಕ್ಕೆ, ಯಾಕೆ ನಾನು ಯಾಕೆ ನೀವು ಗುಂಡು ಹಾಕ್ಲಿಲ್ಲ, ನಾನು ಒಬ್ಬನ ಗುಂಡು ಹಾಕ್ಬಿಡ್ರಿ ಅಂತ ತಿಳ್ಕೊಂಡೆ. ಅವಾಗ ಅವ್ರು ಏನು ಉಗ್ರ ಏನ್ ಹೇಳ್ತಾರ, ಈ ಸಂದೇಶವನ್ನ ನಿನ್ನ ಗುಂಡು ಹಾಕುದಿಲ್ಲ ನಾವು, ಈ ಸಂದೇಶವನ್ನ ನೀವು ಮೋದಿಗೆ ಹೋಗಿ ನೀವು ಸುದ್ದಿ ತಿಳಿಸ್ರಿ ಇದನ್ನ ಅಂತ ತಿಳ್ಕೊಂಡೆ ನೇರವಾಗಿ ಹೇಳ್ತಾರ ಅವ್ರು. ಅಂದ್ರ ಇದು ನಮ್ಮ ಹಿಂದುತ್ವದ, ನಮ್ಮ ಹಿಂದೂಗಳ ಒಂದೊಂದು ಒಂದು ನಮ್ಮ ಒಂದು ನಮ್ಮ ಬಲಾಢ್ಯವನ್ನ ಪ್ರದರ್ಶನಕ್ಕೆ ನಾವು ಇಡುವಂತ ಸಂದರ್ಭ ಬಂದೈತಿ. ಅದಕ್ಕೆ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ಇಂಥ ಒಂದು ಸಂಘಟನೆ ಮುಖಾಂತರ, ಇಂಥ ಒಂದು ಕೃತ್ಯದ ಮುಖಾಂತರ ಮತ್ತೊಮ್ಮೆ ಇಂಥ ಘಟನೆ ಜಾರಿ ಆಗದಂತ ಸರ್ಕಾರ ಕಟ್ಟುನಿಟ್ಟವಾದಂತ ಕ್ರಮ ತೆಗೆದುಕೊಳ್ಬೇಕು. ಆಮೇಲೆ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಒಂದು ನರ್ಮೇದ ಗುಂಡಿನ ದಾಳಿ ನರ್ಮೇದ ಆ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಅದನ್ನ ಆರ್ ಟಿ ಎಫ್ ದಾಳಿ ಇದನ್ನ ನಾವು ಹೊತ್- ನಾವ ಮಾಡೀವಿ ಅಂತ ತಿಳ್ಕೊಂಡು ಹೊತ್ಕೊಂಡಿತ್ತು ಇದನ್ನ. ಈ ದಾಳಿಯನ್ನ ನಾವು ಮಾಡೀವಿ ಅಂತ ತಿಳ್ಕೊಂಡ ಯಾವಾಗ ನಮ್ಮ ಮೋದಿಜಿಯವರು ಯಾವುದೇ ಬಿಲದಲ್ಲಿ ಇದ್ರೂ ಕೂಡ ಉಗ್ರನ್ನ ಹೊರಗೆ ಎಳೆದವರು ಅಟ್ಯಾಕ್ ಮಾಡಿ ಅವ್ರು ಕೊಲ್ರಿ ಅಂತ ತಿಳ್ಕೊಂಡಿನ ಸಂದೇಶ ಕೊಟ್ಟರು. ಅವಾಗ ಆರ್ ಟಿ ಎಫ್ ದಾಳಿ ಆಗಲಿ, ಇನ್ನೊಬ್ರು ಯಾವುದೇ ಕೊಂಡಿ ಇನ್ನು ಯಾವುದೇ ಒಂದು ಸಂಘಟನೆ ಕೂಡ ಈ ಘಟನೆಯನ್ನ ನಾವು ಮಾಡಿಲ್ಲ ಅಂತ ತಿಳ್ಕೊಂಡು ತಮ್ಮ ಈ ಅಂಜಿಕೆಯಿಂದ ಅವರೆಲ್ಲ ನಾವು ಹಿಂಸರ್ದಾರ. ಅದೇ ರೀತಿ ಇವತ್ತು ಇನ್ನೊಂದು ನಾವು ಜನಿವಾರ ಹಾಕಿದಂತ ಒಂದು ಸಂದರ್ಭವನ್ನ ನಾವಿಲ್ಲಿ ಪ್ರತಿಭಟನೆ ಮಾಡಿಸ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕಳೆದ ಒಂದು ಸಿ ಇ ಟಿ ಪರೀಕ್ಷೆಯಲ್ಲಿ, ಆಮೇಲೆ ಬೀದರ್, ಶಿವಮೊಗ್ಗ ಮತ್ತು ಧಾರವಾಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಜನಿವಾರ ಧರಿಸಿದಂತ ವಿದ್ಯಾರ್ಥಿಗಳನ್ನ ಪರೀಕ್ಷೆಗೆ ಕುಂದಿರಿಸಲಿಕ್ಕೆ ಅವರು ಬಹಿಷ್ಕಾರ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ.